ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಸರ್ ನಮಸ್ಕಾರ.
ಹಾಂ, ಊಟ ಆಯ್ತು ಸರ್?
ಹ್ಞೂ ಸರ್, ಆಯಿತು.
ಹಾಂ, ಹೇಳಿ ಸರ್.
ಇದೊಂದು ಓಮ್ನಿ ಕಳ್ಸ್ಕೊಟ್ರೆ ಎಲ್ಲ ಬೋರ್ಡು.
ಓಮಿನಿ, ಹ್ಞೂ ಸರ್, ಎಲ್ಲೋ ಬೋಲ್ಡ್ ಅದು.
ಮಾಡಲ್ ಎಷ್ಟು?
2014ರ ಮಾಡಲ್ ಸರ್.
14. ಓನರು?
ಓನರು ಎರಡನೇ ಓನರ್ ಐತೆ ಸರ್.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿದು?
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತೆ ಸರ್, ಎಲ್ಲ ರನ್ನಿಂಗ್ ಐತೆ.
ಟ್ಯಾಕ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ಎಲ್ಲ ರನ್ನಿಂಗ್ ಐತೆ ಸರ್.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಗಾಡಿ ರನ್ನಿಂಗು 53,000 ಓಡೈತೆ ಸರ್.
53,000 ಹೊಡೈತೆ.
ಹಾಂ ಸರ್.
ಟೈರ್ ಕಂಡೀಷನ್?
ಟೈರು ಸರ್ ಒಂದು 55, 60% ಐತೆ ಸರ್.
60% ಇದೆಯಾ?
ಹಾಂ ಸರ್, 60.
ಪೆಟ್ರೋಲ್ ಒಂದೇ, LPG, CNG fitting ಇದೆಯಾ?
ಇದು ಪ್ಯೂರ್ ಪೆಟ್ರೋಲ್ ಐತೆ ಸರ್, ಪ್ಯೂರ್ ಪೆಟ್ರೋಲ್.
ಪೆಟ್ರೋಲ್ ಅಷ್ಟೇ.
ಹಾಂ ಸರ್.
ಇದು ಡೆಂಟು ಕ್ರಚಸ್ಸು ಏನಿಲ್ಲ?
ಇಲ್ಲ ಸರ್, ಡೆಂಟ್ ಸ್ಕ್ರಾಚಸ್ ಏನಿಲ್ಲ.
ಸೀಟಿಂಗ್ ಎಷ್ಟು ಗಾಡಿದು?
ಇದು 5 seater sir, 5 seater.
5.
ಹಾಂ ಸರ್.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡ್ತೀರಲ್ಲ ಗಾಡಿಗೆ?
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಿಲ್ಲ, ಸಿಸ್ಟಮ್ ಎಲ್ಲ ಐತೆ, ಸಿಸ್ಟಮ್ ಕೊಡ್ತೈತೆ ಸರ್.
ಲೊಕೇಶನ್ ಗಾಡಿ ಇರೋದು?
ಮೈಸೂರು ಹೆಬ್ಬಾಳು.
ಮೈಸೂರು ಹೆಬ್ಬಾಳು.
ಹಾಂ ಸರ್.
ಎಷ್ಟು ಹೇಳ್ತೀರಿ ಗಾಡಿ ರೇಟು?
ಅದು 1.20 ಕೊಟ್ಬಿಡ್ತೀನಿ ಸರ್.
1.20.
ಹಾಂ ಸರ್.
ಫೈನಲ್ ಹೆಚ್ಚು ಕಮ್ಮಿ ಆಗುತ್ತೆ ಗಾಡಿ?
ಫೈನಲ್ ಒಂದು 5,000 ಹೆಚ್ಚು ಕಮ್ಮಿ ಮಾಡ್ತೀನಿ.
5,000 ಬಿಡ್ತೀರಾ?
ಹಾಂ.
1.20 ಹೇಳ್ತಾ ಇದ್ದೀರಾ.
ಹಾಂ ಸರ್.
2000 ಎಷ್ಟು ಅಂದರೆ ಮಾಡಲ್ಲ?
2014ರ ಮಾಡಲು.
2016. ಓನರ್ ಗಾಡಿದು?
ಹಾಂ ಸರ್, ಎರಡನೇ ಓನರ್ ಐತೆ.
ಸೆಕೆಂಡ್ ಓನರ್ ಆಗಿದೆ. ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ?
ಹಾಂ ಸರ್, ಎಲ್ಲ
ಟೈರ್ ಕಂಡೀಷನ್ ಚೆನ್ನಾಗಿದೆಯಲ್ಲ?
ಟೈರ್ ಎಲ್ಲ ಚೆನ್ನಾಗಿದೆ ಸರ್.
ಡೆಂಟು ಕ್ರಾಚಸ್ ಏನಿಲ್ಲ?
ಹಾಂ, ಏನಿಲ್ಲ ಸರ್, ಏನಿಲ್ಲ.
ಒಳ್ಳೆ ಪ್ಯೂರ್ ಪೆಟ್ರೋಲ್ ಅಷ್ಟೇ ಅಲ್ಲ?
ಪ್ಯೂರ್ ಪೆಟ್ರೋಲ್ ಐತೆ ಸರ್.
ಪ್ಯೂರ್ ಪೆಟ್ರೋಲ್, 5 ಸೀಟರ್ ಗಾಡಿ ಇದೆಯಲ್ಲ?
ಹಾಂ ಸರ್. ಹಾಂ, 5 ಸೀಟ್ರ್ ಗಾಡಿ ಸರ್.
5 ಸೀಟರ್ ಗಾಡಿ. ಲೊಕೇಶನ್ ಮೈಸೂರು ಹೆಬ್ಬಾಳ?
ಹಾಂ ಸರ್. ಹಾಂ, ಮೈಸೂರು ಹೆಬ್ಬಾಳು. ಹ್ಞೂ, ಹೆಬ್ಬಾಳ ಐತೆ.
ಮೈಸೂರು ಹೆಬ್ಬಾಳ.
ಹಾಂ ಸರ್.
1.20 ಹೇಳ್ತೀರಾ, ಒಂದು 5,000 ಬಿಡ್ತೀರಾ?
ಹಾಂ ಸರ್, ಹಾಂ ಸರ್, ಹಾಂ ಸರ್.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹಾಂ, ಕೊಡ್ತೀನಿ ಸರ್, ಕೊಡ್ತೀನಿ.
Thank you.
ಆಯ್ತು.